ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಮೃತ
ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಂತರಂಗದ ಅಮೃತ ಅಂತರನುಭವದಮೃತ.
ಅಂತರಂಗದ ಅಮೃತ ಅಂತರನುಭವದಮೃತ.
ಅಮೃತ ಪರಮಾಮೃತ ಜಗದ್ಗುರುವಿನ ಚರಿತಾಮೃತ. ಅಮೃತ ಪರಮಾಮೃತ ಅಮೋಘ ಸಿದ್ಧರ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ಶಿವ ಶರಣರ ಚರಿತಾಮೃತ.
ನೀತಿ ಪ್ರೀತಿ ಭಾವಭಕ್ತಿ ಸುರಿಸುವ ಕರುಣಾಮೃತ.
ಆನೀತಿ ಪ್ರೀತಿ ಭಾವಭಕ್ತಿ ಸುರಿಸುವ ಕರುಣಾಮೃತ.
ನ್ಯಾಯನಿಷ್ಠೆ ಸೌಮ್ಯ ಕಾಯಕ ಕಲಿಸುವ ಜೀವಾಮೃತ. ನ್ಯಾಯನಿಷ್ಠೆ ಸೌಮ್ಯ ಕಾಯಕ ಕಲಿಸುವ ಜೀವಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ
ಅಮೃತ ಪರಮಾಮೃತ ಶಿವಸಿದ್ಧರ ಚರಿತಾಮೃತ.
ಸಾವು ನೋವಿಗೆ ದಾರಿ ತೋರಿದ ನಿತ್ಯ ನೂತನದಮೃತ.
ಆ ಸಾವು ನೋವಿಗೆ ದಾರಿ ತೋರಿದ ನಿತ್ಯ ನೂತನದಮೃತ.
ಮನದ ಮೈಲಿಗೆ ತೊಳೆಯುವಂತಹ ಮಂಗಲದ ಮಹದಮೃತ. ಮನದ ಮೈಲಿಗೆ ತೊಳೆಯುವಂತಹ ಮಂಗಲದ ಮಹದಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ
ಅಮೃತ ಪರಮಾಮೃತ ಸಿದ್ಧರ ಚರಿತಾಮೃತ.
ಭಕ್ತಿಯೇ ಭಕ್ತ್ಯಾಮೃತ,
ಆ ಭಕ್ತಿಯೇ ಭಕ್ತಾಮೃತ,
ಜ್ಞಾನವೇ ಜ್ಞಾನಾಮೃತ,
ಆ ಜ್ಞಾನವೇ ಜ್ಞಾನಾಮೃತ.
ಭಕ್ತಿ ಜ್ಞಾನ ತ್ಯಾಗ ಬೆರೆತ ಗುರುವಿನ ಚರಿತಾಮೃತ. ಭಕ್ತಿ ಜ್ಞಾನ ತ್ಯಾಗ ಬೆರೆತ ಸಿದ್ಧರ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ
ಅಮೃತ ಪರಮಾಮೃತ ಅಮ ಸಿದ್ಧರ ಚರಿತಾಮೃತ.
ಅಷ್ಟಾವರಣ ಪಂಚಚಾರ್ಯ ಆರು ಸಲಗಳದಮೃತ.
ಆ ಅಷ್ಟಾವರಣ ಪಂಚಾಚಾರ್ಯರ ಆರು ಸ್ಥಳಗಳದಮೃತ.
ಕಾಯಕ ದಾಸೋಹ ಸಮತೆ ಶರಣರನುಭವದಮೃತ. ಕಾಯಕ ದಾಸೋಹ ಸಮತೆ ಸಿದ್ಧರ ಅಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ
ಅಮೃತ ಪರಮಾಮೃತ ಅಮರ ಸಿದ್ಧರ ಚರಿತಾಮೃತ.
ಶರಣರ ಚರಿತಾಮೃತ, ಗುರುವಿನ ಚರಿತಾಮೃತ, ಶರಣರ ಚರಿತಾಮೃತ. ಜಯ ಮಂಗಲಂ ಜಯ ನಮ
ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ
ಕುಂತಾದೇವಿ ಮಾತಾ ಕಿ, ಶಿವಯೋಗಿ ಅಮೋಘ ಸಿದ್ದೇಶ್ವರ
ಕಿ ಜಯ. ಈಶ್ವರ ಮಹಾರಾಜ ಕಿ ಜಯ.
ಶ್ರೀ ಶಾವರ ಸಿದ್ದೇಶ್ವರ ಮಹಾರಾಜ,
ದೇಶ್ವರ ಮಹಾರಾಜ ಕಿ ಜಯ.
ಪುಂಡಲೀಕ ವರದೆ ಹರಿವಿಠಲ ಶ್ರೀ ಜ್ಞಾನದೇವ
ತುಕಾರಾಮ್ ಪಂಡರಿನಾಥ ಮಹಾರಾಜ ಕಿ ಜಯ.
ಮಹಾದೇವ. ಬಸವಾದಿ ಶಿವಶರಣರನ್ನ, ಜಗತ್ತಿನ ದಾರ್ಶನಿಕರನ್ನ, ಸಂತ ಮಹಾಂತರನ್ನ, ಆರೂಢ ಅವಧೂತರನ್ನ, ಆಚಾರ್ಯ ವಿರಕ್ತ ಋಷಿಮುನಿಗಳನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ಅಮೋಘ ಸಿದ್ದೇಶ್ವರ ಮಹಾಚರಿತ್ರೆಯನ್ನು ತಾವು ಬಹಳ ಸಲ ಕೇಳಿದಿರಿ. ಎಲ್ಲರಿಗೂ ಅದನ್ನು ಹಾಸು ಹೊತ್ಸಾಕಾಗಿದೆ. ಆಟ ನಾಟಕ ಮದಗೊಂಡಪ್ಪವರಂತೂ ಡೊಳ್ಳಿನ ಪದಗಳ ಮುಖಾಂತರ ಬಹಳ ಹೇಳ್ಯಾರ ನಿಮಗೆಲ್ಲ. ಆದರೆ ಪುರಾಣ ಕೇಳಿದ್ದೇ ಕೇಳಬೇಕಾದ್ರೆ ಸ್ವಲ್ಪ ಬೇಜಾರು ಅನಿಸ್ತದ, ಹೌದಲ್ರಿ? ಅನ್ನಿಸ್ತದಿಲ್ಲ? ಸಂಸಾರ ಎಷ್ಟು ದಿನ ಮಾಡ್ಕೋತ ಬಂದಿದ್ದೇವೆ, ಬ್ಯಾರೆ ಏನು ಮಾಡಿದ್ದೇವೆ ನಾವು? ಅದನ್ನೇ ಮಕ್ಕಳ ಹಡೆಯೋದು, ದೊಡ್ಡವ್ರನ್ನ ಮಾಡೋದು, ಮದುವೆ ಮಾಡೋದು, ಮೊಮ್ಮಕ್ಕಳು ನೋಡೋದು, ಇಷ್ಟೇ ಅದು, ಮತ್ತೇನಿಲ್ಲ. ಆದ್ರೆ ಅದಕ್ಕೆ ಯಾರೂ ಬೇಸರ ಪಟ್ಟಿಲ್ಲ. ಇರಲಿ, ಸುಮ್ಮ ನಿಮಗೆ ಭಗವಂತ ಸೃಷ್ಟಿ ನಿರ್ಮಾಣದೊಂದಿಗೆ ಅಮೋಘ ಸಿದ್ದೇಶ್ವರ ಎರಡು ಅವತಾರಗಳ ಚರಿತ್ರೆಯನ್ನು ನಿನ್ನ ತಾವು ಕೇಳಿದಿರಿ. ಇಂದು ಮೂರನೇ ಅವತಾರ. ಮನರಣ್ಯ ಯುಗದಲ್ಲಿ ಅವರೇ ಮತ್ತೆ ರೋಮೇಶ ಋಷಿಯಾಗಿ ಜನ್ಮ ತೆಗೆದು ತಪಸ್ಸಿನಲ್ಲಿ ತಲ್ಲೀನಾಗುತ್ತಾರೆ. ಅದು ಎಂಥ ತಪಸ್ಸು ಅಂದರೆ, ಹನ್ನೆರಡು ಹನ್ನೆರಡು ವರ್ಷ ಒಂದೇ ಜಾಗದಲ್ಲಿ ಕೂತುಕೊಂಡು ತಪಸ್ಸು ಮಾಡ್ತಿದ್ರಂತೆ. ನಮಗೆ ಪುರಾಣದಲ್ಲಿ ನಾನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದೆ ಅಂತಂದ್ರೆ ನೀವು ಸರಳ ಜಾಗ ಖಾಲಿ ಮಾಡ್ತೀರಿ, ಕಾಲು ಹಿಡ್ದವ ಅಂಥೇಳಿ. ಕಾರಣ, ಆಸನಗಳು ನಮ್ಮ ಅಷ್ಟು ಬದ್ಧವಾಗಿರುವುದಿಲ್ಲ. ಆಸನ ಬಲಿಬೇಕಾಗಿತ್ತು ಅಂತಂದ್ರೆ ಯೋಗ ಸಾಧನ ಮಾಡಬೇಕಾಗ್ತದೆ. ಏನು ಮಾಡಬೇಕಾಗ್ತದೆ? ಯೋಗ ಸಾಧನ. ಯೋಗ ಸಾಧನಗಳಲ್ಲಿ ಎಂಟು ಪ್ರಕಾರ ಫ್ಯಾಸಿಲಿಟಿ ಅದಾವ. ಅದು ಮಾನಸಿಕವಾಗಿ, ಆರೋಗ್ಯಿಕವಾಗಿ, ದೈಹಿಕವಾಗಿ ಅನೇಕ ದೇಹಕ್ಕೆ ಅಂಟುವ ಬರುವ ರೋಗಗಳನ್ನು ನಿಯಂತ್ರಣ ಮಾಡತಕ್ಕಂಥ ಯೋಗವೇ ಅಷ್ಟಾಂಗ ಯೋಗ. ತಿಳಿತದಲ್ರಿ ನಾ ಹೇಳುದು? ನಮಗೇನು ಜಡ ಪತ್ತ, ತಲೆನೋವು, ಕೆಮ್ಮು, ನಗಡಿ ಮತ್ತು ಕ್ಯಾನ್ಸರ್, ಡಯಾಬಿಟಿಸ್, ಹಾರ್ಟ್, ಮುತ್ಕಡ, ಹರಣಿ, ಮುಳುವ್ಯಾದ ಮತ್ತು ನರದೌರ್ಬಲ್ಯಗಳು ಮತ್ತು ಸ್ತ್ರೀಯರಿಗೆ ಸ್ತ್ರೀ ಗುಪ್ತ ರೋಗಗಳು, ಇವುಗಳನ್ನೆಲ್ಲ ಯೋಗ ಮಾಡುವುದರಿಂದ ಯಾವ ರೋಗನೂ ಕೂಡ ಬರುವುದಿಲ್ಲ.
ಬರುವುದಿಲ್ಲ. ಆ ಅಷ್ಟಾಂಗ ಯೋಗಗಳ ಒಳಗ ಎಂಬತ್ತು ನಾಲ್ಕು ಪ್ರಕಾರದ ಯೋಗದ ಫ್ಯಾಸಿಲಿಟಿ ಅದಾವ, ಪ್ರಕಾರಗಳದಾವ. ಆದ್ದರಿಂದ ಅಮೋಘ ಸಿದ್ದೇಶ್ವರ ಏನ್ ಮಾಡಿದ? ನಾವು ಸ್ವಾಭಾವಿಕವಾಗಿ ಅಂತೀವಿ ಯೋಗಿ ಅಂತಂತಾರೆ ಹಾಡಿನೊಳಗೆ, ಮತ್ತು ತ್ಯಾಗಿ ಅಂತಾರೆ, ಆ ಬಳಿಕ ಅವನಿಗೆ ಋಷಿ ಅಂತಾರೆ, ಆ ಬಳಿಕ ಅವರಿಗೆ ಸಿದ್ಧ ಅಂತ ಕರೀತಿರ್ತಾರೆ. ಅಮೋಘ ಸಿದ್ಧ. ಅಮೋಘ ಅಂದ್ರೆ ಏನ್ರಿ? ಗಣಪತಿ ಪುರಾಣ ಯಾರಾದರೂ ಓದಿದವರಿದ್ರೆ ಇಪ್ಪತ್ತೊಂದು ಗಣಪತಿ ಹೆಸರೊಳಗ ಅಮೋಘ ಅಂತ ಒಂದು ಹೆಸರು ಬರುತ್ತದೆ, ಲಕ್ಷ್ಯದಾಗಿರ್ಲಿ. ಆ ಬಳಿಕ ಸಿದ್ಧ ಅಂತ ಒಂದು ಪದ ಜೋಡಿಸೋದಕ್ಕೆ ಅಮೋಘ ಅಂದ್ರೆ ಅದಕ್ಕೆ ಆರಂಭಿಲ್ಲ, ಮುಕ್ತಾಯ ಇಲ್ಲ, ಹೋಗುವುದಲ್ಲ, ಬರುವುದಲ್ಲ, ಕೆಡುವುದಲ್ಲ, ಹುಟ್ಟುವುದಲ್ಲ, ಸಾಯುವುದಲ್ಲ. ಅದು ಯಾವಾಗರೆ ಕಮ್ಮಾಗಲ್ಲ, ಯಾವಾಗರೆ ಹೆಚ್ಚಾಗಲ್ಲ, ಯಾವಾಗಲೂ ಒಂದೇ ರೀತಿಯಲ್ಲಿ ಯಾವಾಗ ಇರ್ತದ ಅದು ಅಮೋಘ. ಅಮೋಘ ಪುರಾಣ ಹೇಳಕ್ ಬರ್ತದ, ತತ್ವ ಹೇಳಕ್ ಬರುವುದಿಲ್ಲ. ತತ್ವ ಅನುಸಂಧಾನ ಆಗಬೇಕಾಗಿತ್ತು ಅಂತಂದ್ರೆ ಯೋಗ ಮತ್ತು ಅಧ್ಯಾತ್ಮವನ್ನ ಅಳಗೊಡಬೇಕಾಗ್ತದ. ಎಲ್ಲ ವಿದ್ಯೆಗಳಲ್ಲಿ ಅಧ್ಯಾತ್ಮ ವಿದ್ಯೆ ಅಗ್ರಗಣ್ಯ ರಾಜವಿದ್ಯೆ ಅದು. ಬಂಧುಗಳೇ, ಜೀವನದಲ್ಲಿ ಅದನ್ನು ನಾವು ಸಾಧಿಸಿಕೊಂಡ್ರೆ ಮತ್ತೊಂದು ವಿದ್ಯೆಯನ್ನು ಸಾಧಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಇನ್ನ ಹನ್ನೆರಡು ವರ್ಷಗಳ ಪರ್ಯಂತರವಾಗಿ, ಸಾವಿರಾರು ವರ್ಷಗಳ ಪರ್ಯಂತರವಾಗಿ ಅಮೋಘ ಸಿದ್ದೇಶ್ವರರು ಒಂದೇ ಜಾಗದಲ್ಲಿ ಕೂಡ್ಬೇಕಾದ್ರೆ ಯೋಗ ಸಾಧನ ಮಾಡಿದನಂತ ಅವರಿಗೆ ಯೋಗಿ ಅಂತ ಹೆಸರು ಬಂತು. ಲಕ್ಷ್ಯದಾಗಿರ್ಲಿ, ಅಮೋಘ ಸಿದ್ಧ. ಸಿದ್ಧ ಅಂದ್ರೆ ಏನಪ್ಪಾ? ಇದ್ರಾಗ ಅನೇಕ ಮಂದಿ ಅನೇಕ ಪ್ರಕಾರ ಮಾತಾಡ್ತಿರ್ತಾರೆ. ಏನಂದ್ರೆ ನೀರಿನ ಮೇಲೆ ನಡೆಯವ, ಹಿಂಗೆ ಮಾಡಿ ಏನಾರ ಕೈ ಮಾಡ್ದಂದ್ರೆ ಅದು ಆಗತಕ್ಕಂಥದ್ದು, ಹಿಂಗೇನೇನೋ ಕಲ್ಪನೆ ಮಾಡಿಕೊಂಡಿದ್ದಾರೆ. ನಿಜವಾಗಿಯೂ ಸಿದ್ಧ ಪದಕ್ಕೆ ನಾವು ಕಲ್ಪನೆ ಮಾಡಿದ್ದಕ್ಕೆ ಅಜಗಜಾಂತರ ವ್ಯತ್ಯಾಸ ಇದೆಯೋ? ಸಿದ್ಧ ಅಂದ್ರೆ ಏನು? ಒಂದು ಪದ್ಯ ಕೇಳಿರ್ಬೇಕು ನೀವು, ನಿನ್ನೆ ಹಾಡಿ ಹಾಕಿದ್ರಲ್ಲ ದರ್ಬಾರ್ದಾಗ, ದರ್ಬಾರ್ ದರ್ಬಾರ್ ಒಂದು ಒಂದೇ ಅದಲ್ಲ. ಹಾ, ಸಂತನೆಂದರೆ ಯಾರು? ದಿವ್ಯತೆಯ ಅರಿತವರು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವರು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವರು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವರು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವರು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವರು. ಸಿದ್ಧ ಪದದ ಅರ್ಥ ಹೇಳ್ತಾರೆ ಅವರು ಮುಂದೆ. ಸಿದ್ಧನೆಂದರೆ ಯಾರು? ದಿವ್ಯತೆಯ ಅರಿತವರು, ಸಕಲ ನೋವನ್ನು ಸಹಿಸಿ ನಗು ನಗುತ್ತಿರುವವನು. ಸಿದ್ಧ ಅಂದ್ರೆ ಏನಪ್ಪಾ ಅಂದ್ರ ಅವ್ರು ಹೇಳ್ತಾರೆ ಜಯಮಂಗಲಂ ಜಯ.
ದೇವ.
ಸಂತ ಅಂದ್ರ ದಿವ್ಯ. ದಿವ್ಯ ಅಂದ್ರೆ ಈ ಜಗತ್ತಿನೊಳಗ ವೇದ, ಉಪನಿಷತ್, ಶಾಸ್ತ್ರ, ಪುರಾಣ, ಗಣಿತ, ವಿಜ್ಞಾನ, ಭೂಗೋಳ ಭೂಗೋಳಗಳಿಗೆ ನೆಲಕಲಾರ್ತಕ್ಕಂಥದ್ದೇನು ಸತ್ಯ ವಸ್ತು ಅದಲ್ಲ, ಅಂಥದ್ದನ್ನು ಯಾವ ಅರ್ಥನ ಆತ ಸಂತ. ನಿಮ್ಗೆ ತಿಳಿಯಂಗೆ ಹೇಳಕೈತೇನ್ರಿ? ನಮ್ಮ ಸಂತನ ಹೆಂಡತಿ ಮಕ್ಕಳು ಬಿಟ್ಟವ, ಮೈ ಮ್ಯಾಗ ಕ್ಯಾಮಿ ಹಾಕೊಂಡವ, ಬೇಡ ಬರೇ ಮೇಲೆ ತಿರುಗ, ಹಿಂಗೇನೇ ತಿಳ್ಕೊಂಡ್ರಿ ಹಂಗಲ್ಲದು ದಿವ್ಯತೆಯ ಅರ್ಥ. ಇನ್ನು ಸಿದ್ಧ ಅಂದ್ರೆ ಯಾರಿಗನಬೇಕಪ್ಪ ಅಂದ್ರೆ ರೂಪದಿಂದ, ಅವ್ರ ವಸ್ತುಗಳಿಂದ ಅಲ್ಲದು. ನಿಜವಾಗಿ ತತ್ವ ಏನು ಹೇಳ್ತದ? ಯಾರ ಮನಸ್ಸನ್ನ ಜೀವನದೊಳಗ ನೋಯಿಸಲಾರದೆ ಇರತಕ್ಕಂಥವ. ಏನ್ರಿ ಅರ್ಥ ಆತಿಲ್ಲ ಹೇಳೋದು? ಸಿದ್ಧ ಅಂದ್ರೆ ಯಾರಿಗನಬೇಕು? ಚರಚರಾತ್ಮಕವಾಗಿರತಕ್ಕಂಥ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳ ಹಿಂಸೆಯನ್ನ, ಮನಸ್ಸನ್ನ ಯಾರು ನೋಯಿಸುವುದಿಲ್ಲ ಆತನಿಗೆ. ಎರಡನೇದು, ಎಷ್ಟು ಜನ ಜಗತ್ತಿನೊಳಗೆ ತ್ರಾಸು ಕೊಟ್ಟರು ಕೂಡ ಅವರಿಗೆ ಪ್ರತಿಯಾಗಿ ಬೈಲಾರ್ದ. ನಿಮ್ಮ ಭಾಷೆದಾಗ ಹೇಳ್ತೀನಿ ನಾ, ಎದುರುತ್ತರ ಕೊಡ್ಲಾರ್ದವ ಅವ ಯಾರು? ಆತನೇ ಸಿದ್ಧ.
ಸಿದ್ಧ, ಅಮೋಘ ಸಿದ್ಧ ಯೋಗ ಸಾಧನ ಮಾಡಿದ. ಯೋಗ ಪಕ್ವವಾಯಿತು. ಅವಾಗ ಭಯ, ದುಃಖ, ದುಗುಡ, ಅಸಮಾಧಾನ ಇವೆಲ್ಲ ನಾಶ ಆಗ್ತವ, ಇವೆಲ್ಲ ನಾಶ ಆಗ್ತವ. ಎಂಟು ಯೋಗಗಳು ಅವ್ರು ಹೇಳ್ತಾರೆ. ಮೊದಲನೇದು ಯಮ, ಎರಡನೇದು ನೇಮ, ಮೂರನೇದು ಆಸನ, ನಾಲ್ಕನೇದು ಪ್ರಾಣಾಯಾಮ. ಯಮ, ನೇಮ, ಆಸನ, ಪ್ರಾಣಾಯಾಮ, ಧ್ಯಾನ, ಧಾರಣ, ಸಮಾಧಿ. ಎಂಟು ಯೋಗ ಫೆಸಿಲಿಟಿ. ಇನ್ನ ಯಮ ಅಂದ್ರೆ ಏನ್ರಿ ಅಪ್ಪ ಅಂದ್ರೆ ಅವ್ರು ಹೇಳ್ತಾರೆ, ನಾ ಇದು ಅಮೋಕ್ಷದಿಂದ ಹೇಳಕತ್ತೀನ್ರಿ, ಮತ್ತೆ ಯಾರು ಹೇಳಕತ್ತೀನ್ರಿ? ಅಮೋಕ್ಷದಿಂದ. ಅಮೋಕ್ಷದಿಂದ ಅಂದ್ರೆ ಅರ್ಥ ಏನು? ಅವ ಸಾಧಿಸಿದ ವಿದ್ಯೆಯ ಅರ್ಥ ಯೋಗ. ಪತಂಜಲಿ ಯೋಗ ಋಷಿಗಳು ಅಮೂಲ್ಯವಾಗಿರತಕ್ಕಂಥ ಯೋಗ ಸಾಧನದ ಗ್ರಂಥವನ್ನು ಮಾಡಿಟ್ಟ. ಆ ಸಾಧನದಿಂದ ಜಗತ್ತೆಲ್ಲ ಬದುಕ್ತಾ ಇದೆ. ಯೋಗ ಮಾಡೋವನಿಗೆ ಎಂದು ಡಾಕ್ಟರ್ ಅವಶ್ಯಕತೆ ಇಲ್ಲ, ಗೋಳಿ ಅವಶ್ಯಕತೆ ಇಲ್ಲ, ಅವನಿಗೇನು ಇರುವುದಿಲ್ಲ. ಖರೆ ಯೋಗ ಮಾಡಬೇಕಾಗ್ತದೆ. ನೀವು ಏನ ಔಷಧ ಕುಡಿತೀರಿ ಕೊಡದಗಟ್ಲೆ, ಯೋಗ ಮಾಡಕ್ ಬರಂಗಿಲ್ಲ. ಅರ್ಥ ಆಗ್ತದಲ್ಲ? ಚಂದ್ರಾಮ್, ನಮ್ಮ ಚಂದ್ರಶಣ್ಣವರು ಅವ್ರು ಭಾಳ ದಿನದ ದೋಸ್ತ ನಮ್ದೆಲ್ಲ. ಮದಗೊಂಡೀಶ್ವರ ಅಪ್ಪಾಜಿಯವರು ಹಿಡ್ಕೊಂಡು ಇಪ್ಪತ್ತು ಮೂವತ್ತು ವರ್ಷ. ಆದ್ರೆ ನನ್ನಷ್ಟು ಬಹುತೇಕ ಜಾಗರಣೆ ನಮ್ಮ ಪರಂಪರೆಯೊಳಗಾಗಲಿ ಅಥವಾ ಅನೇಕ ಸಾಧುರೊಳಗಾಗಲಿ ಯಾರೂ ಮಾಡಲ್ಲ. ನಾನು ಎಂಟೆಂಟು ಹತ್ತತ್ತು ರಾತ್ರಿ ಏಕಾಲಕ್ಕೆ ಹಾಡ್ತಿರ್ತೀನಿ ರೀ ಯಾವಾಗಲೂ ಕೂಡ. ಆದ್ರೆ ಯಾವ ರೋಗ ಕೂಡ ಬಂದಿಲ್ಲ. ಕಾರಣ ಏನ್ರಿ ಅದಕ್ಕೆ? ಯೋಗ. ಯೋಗ ಯಮದೊಳಗ ಐದು ತತ್ವವ್ರಿ. ಯೋಗ ಮಾಡೋರಿಗೆ ಹೇಳ್ತೀನಿ ನಾ. ಐದು ತತ್ವ ಏನೇನಪ್ಪ ಅವ್ರು ಹೇಳ್ತಾರೆ? ಐದು ವಿಷಯದಾವ. ಪರಧನ, ಹಿಂದೆ ಯಾರು ಮಾತಾಡ್ತಿರೋ ತಮ್ಮ ಕೇಳ್ರಿ, ಇದು ಕೇಳ್ರಿ ಚಲೋ ಅದ, ಲಕ್ಷ್ಯದಾಗ ಇಟ್ಕೋರಿ. ಯಮ ಈ ಶಬ್ದದೊಳಗ ಐದು ವಿಷಯದಾವ. ಯಾವ್ಯಾವಪ್ಪ ನಾವು ಉಪವಾಸ ಮಾಡತಕ್ಕಂಥದ್ದು? ಪರಧನ, ಪರಸ್ತ್ರೀ, ಸುಳ್ಳು, ಕಳ್ತನ, ಹಿಂಸ. ಗೊತ್ತೈತ್ರಿ ಎಲ್ಲರಿಗೆ? ಏನ್ ಮಾಡ್ಬೇಕಪ್ಪ? ಯಮ ಒಂದ್ ತತ್ವದೊಳಗ ಇನ್ನೊಬ್ಬರ ಹಣ, ಪರಧನ, ಪರಸ್ತ್ರೀ ಎರಡನೇದ್ದು. ಮೂರನೇದು ಏನಪ್ಪ? ಸುಳ್ಳು ಹೇಳಬಾರ್ದು ಜೀವನದೊಳಗ. ನಾಲ್ಕನೇದೇನಪ್ಪ? ಕಳ್ತನ ಮಾಡಬಾರ್ದು. ಆ ಬಳಿಕ ಕೊನೆಗೇನಂತಾರ ಅವರು? ಹಿಂಸಾ. ಹಿಂಸಾ ಅಂದ್ರೆ ಏನಪ್ಪ? ನಾವು ದೇವ್ರ ಹೆಸ್ರ ಮ್ಯಾಲ ಅನೇಕ ಕುರಿಗಳನ್ನು ಕೊಯ್ತೀವಿ, ಕ್ವಾಣ ಕೊಯ್ತೀವಿ, ಹಿಂಗೇನು ಮಾಡ್ತೀವಲ್ಲ, ಈ ಹಿಂಸಾ ಇದು ಪ್ರಾಣಿಗಳ ಹಿಂಸೆ ಆಯಿತು. ಆ ಬಳಿಕ ಮನುಷ್ಯನಿಂದ ಕರ್ಮ ಹಿಂಸಾನೂ ಆಗ್ತದ, ವಾಣಿ ಹಿಂಸಾನೂ ಆಗ್ತದ, ಆ ಬಳಿಕ ಮನುಷ್ಯನ ಹಿಂಸಾನೂ ಆಗ್ತದ. ಆ ಮೂರು ಹಿಂಸಾ ಮಾಡದೆ ಇರತಕ್ಕಂಥದ್ದು ಯೋಗದ ಮೊದಲನೆಯ ಪಾವುಟಿಗೆ ಪಾವ್ ಪೈರಿ ಲುತ್ಸುಣಿಕಿ ಹತ್ತುದು. ಆ ಇವು ಐದು ನಾವು ಹತೋಟಿ ಒಳಗೆ ತರಬೇಕು. ಇವು ಐದು ನಮ್ಮಲ್ಲಿ ಬಂಧನ ಆಗಲಿಲ್ಲ ಅಂದ್ರೆ ಬಂಧನ ಆಗಲಿಲ್ಲ ಅಂದ್ರೆ ನಮಗೇನು ಸಾಧಿಸಕ್ಕಾಗಲ್ಲ, ಜಗತ್ತಿನೊಳಗೆ ಏನು ಸಾಧಿಸಕ್ಕಾಗಲ್ಲ. ಇವುಗಳನ್ನು ಹತೋಟಿ ಒಳಗೆ ತರಬೇಕು. ಒಬ್ಬ ಯಾವನೋ ಪುಣ್ಯಾತ್ಮ ಕಳ್ತನ ಮಾಡೋರು ಒಬ್ಬೊಬ್ಬರ ಪದ್ಧತಿ ಇರ್ತದೆ. ಕಳ್ತನಕ್ಕೆ ಹೋಗಿದ್ದ ಒಬ್ಬರ ಮನೆಗೆ, ಮನ್ಯಾಗ ಹೋಗಿ ಎಲ್ಲ ಎಲ್ಲ ಪೇಟಿ ಸಂದಕ ಎಲ್ಲ ತಡೆದು ನೋಡ್ದ. ಒಂದು ಕಪಾಟದಾಗ ಅವನಿಗೆ ಇಷ್ಟೆಲ್ಲ ಬಂಗಾರ ಸಾಮಾನು ಸಿಕ್ಕು. ವಜ್ಜಿಟಿಕ್ಯ, ಬೋರ್ಮಳ ಸರ, ಗುಂಡು ಸರ, ಅದೇನೇನು ಇರ್ತಾವಂತ ಅಷ್ಟೇ ನನಗೇನು ಗೊತ್ತಿಲ್ಲ. ಅವೆಲ್ಲ ಸಾಮಾನುಗಳು ಗಂಟು ಕಟ್ಕೊಂಡು ತಲೆ ಮ್ಯಾಗಿಟ್ಟುಕೊಂಡು ಹಿಂಗೆ ನಮ್ಮ ತಾಯಿದು ಗಗ್ಗರಗಟ್ಟಿ ಐತಿಲ್ಲ, ಹಿಂಗೆ ಕೆಳಗೆ ಇಳಿತಿದ್ದ. ಅದರ ಕೆಳಗಡೆ ಒಂದು ಎಮ್ಮಿ ಕರ ಇತ್ತು. ಇವನು ನೋಡಿ ಅದು ಬದುಗ್ಗಂತ ಎದ್ ನಿಂತು. ಇವೇನ್ ದಾಟಿ ಕೆಳಗೆ ಇಳಿತಿದ್ದ, ಎಮ್ಮಿ ತೊಡಕಾಲ್ದಾಗ ಸಿಕ್ಕ ಕೂಡಲೇ ಗಂಟ ಅವ ಕೂಡೆ ಅಂಗಳದಾಗ ರಿಮ್ ಅಂತ ಕತ್ತರಿಸ್ಕೊಂಡು ಬಿದ್ದ. ಬಿದ್ದ ಕೂಡಲೇ ಆ ಎಮ್ಮಿಗೆ ಕರಿಗೇನು ಇದಿತ್ತಲ್ಲ ಅವರವ್ವ ಎಮ್ಮಿ, ಅದು ಕಳ್ಳಗ ನೋಡಿ ನಗಾಕತ್ತಂತ. ಅಷ್ಟಕ್ಕ ಇಷ್ಟು, ಇಷ್ಟಕ್ಕೆ ಮುಂದೆ ಎಷ್ಟು ಅಂತಂತ ಆ ಎಮ್ಮಿ ಮನುಷ್ಯನಂಗೆ. ಇವ ಗಾಬರಿಯಾಗಿ ನೋಡದ, ಯಾರು ಹೊತ್ಕೊಂಡದ್ ನೋಡಿದ್ರೆ ಅಂತೇಳಿ ನೋಡ್ತಾನೆ, ಯಾರಿಲ್ಲ, ನಾನೇ ಅತ್ತ ಎಮ್ಮಿ. ಇವನಿಗೆ ಗಾಬರಿ ಆತನ, ಅಲ್ಲ ನೀ ಯಾಕೆ ಅಷ್ಟಕ್ಕಿಷ್ಟು ಇಷ್ಟಕ್ಕೆ ಅಷ್ಟಂತೀಯಲ್ಲ, ಮನುಷ್ಯರಂಗೆ ಮಾತಾಡ್ತೀಯಲ್ಲ, ನೀ ಪ್ರಾಣಿಯಾಗಿದ್ದಿ, ನಿನಗೆ ಹೆಂಗೆ ಬರ್ತದಂತ ಕೇಳಿದಾಗ ಎಮ್ಮಿ ಹೇಳ್ತತ, ಪುಣ್ಯಾತ್ಮ, ನಾ ಹಿಂದಿನ ಜನ್ಮದೊಳಗ ಅತ್ತಿ ಮನೆ ಸೊಸೆಯಾಗಿದ್ದೆ, ಆದ್ರೇನು ನಮ್ಮ ಮನಿಯೊಳಗೆ ನಮ್ಮ ತಾಯಿ ತಂದೆ ಮೊಳಕಾಲು ಮಠ ಹೈನಿ ಇತ್ತು. ಐತಿರ್ತಾರೆ ಹೆಣ್ಮಕ್ಳು, ಕೇಳ್ಬೇಕ್ರಿ ನೀವು, ನಮ್ಮ ಮನ್ಯಾಗ ಮನಾರ್ ರಗಡ ಮೊಳಕಾಲಿಗೆ ಅದು ಹೈನ ಇರ್ತದೆ ಏನಂಗ?
ಹೇಳೋ ಸ್ವಭಾವ ಇರ್ತಿರ್ತದ ಹಂಗೆ. ಮೊಳಕಲ್ ಮಠ ಹೀನ ಗಂಡ ಮನೆಯಾಗ ಬಂದ ಕೂಡಲೇ ಒಂದು ಹನಿ ಹಾಲ ಸಿಗಲಿಲ್ಲ. ನಾ ಯಾವಾಗಲೂ ಮಜ್ಜಿಗೆ ಮೊಸರು ಹಾಲ ತುಪ್ಪ ಉಂಡು ಬಾಯಿ ಕೇಳಿಲ್ಲ. ಒಂದ್ಸಲ ಏನು ಮಾಡಿದೆ, ಮಜ್ಜಿಗೆ ಎಲ್ಲರೇ ಮನ್ಯಾಗ ಮಾಡ್ತಿದ್ರಂದ್ರೆ ತಗೊಂಡು ಬರ್ಬೇಕಂತ ಹೊರಟಿದ್ದೆ. ಅಷ್ಟೊತ್ತಿನೊಳಗೆ ಒಬ್ಬಕ್ಕೆ ಏನು ಮಾಡಿದ್ಲು, ಮಜ್ಜಿಗೆ ಮಾಡೋದು ಬಿಟ್ಟು ಆಕಿ ದೊಡ್ಡ್ಯಾಗ ಹೋಗಿದ್ಲು. ಯಾರೂ ಇಲ್ಲ ಇಲ್ಲ ಅಂಥೇಳಿ ಆ ಗಡಿಗೆಯಾಗಿನ ಒಂದು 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 ಗುಂಡಿಗೆ ಮಜ್ಜಿಗೆ ತಗೊಂಡು ಆಕೆಗೆ ಹೇಳಾರ್ದನೆ ನಾನು ಉಂಡೆ. ನನ್ನ ಜೀವನ ಯಾತ್ರೆ ಮುಗೀತು. ಹೋಗ್ತೀವಲ್ಲ ಯಾವಾಗರಿ, ಹತ್ತಕ್ಕೆ ಹೋಗ್ತೀವಿ, ಹದಿನೈದಕ್ಕೆ ಹೋಗ್ತೀವಿ, ಇಪ್ಪತ್ತಕ್ಕೆ ಹೋಗ್ತೀವಿ, ಐವತ್ತಕ್ಕೆ ಹೋಗ್ತೀವಿ. ನಾವು ನಮ್ಮ ಟಿಕೆಟ್ ಎಲ್ಲಿಗೆ ತೆಗೆದೀವಿ ಅಲ್ಲಿಗೆ ಇಳಿಬೇಕೇ ಆಗ್ತದಲ್ಲ, ಹೋಗ್ತೀವಿ. ಆ ಬಳಿಕ ಅಲ್ಲಿ ಮ್ಯಾಲ ಹೋದ ಬಳಕ ನಮ್ಮ ಲೆಕ್ಕ ತಗೊಳ್ಳೋರು ಇಬ್ಬರು ಅದಾರಿ. ಚಿತ್ರ ಗುಪ್ತ ಅಂತ ಕರೀತಾರೆ ಅವರಿಗೆ. ಚಿತ್ರ ಅಂದ್ರೆ ಏನ್ರಿ, ಹಗಲತ್ ನಾವೇನು ಮಾಡ್ತೇವೆ ಎಲ್ಲ ಬರ್ಕೋತಾನ ಒಬ್ಬ. ಮತ್ತೊಬ್ಬೊಬ್ರು ಅಂತಾರೆ, ಏ ನನಗೆ ಯಾರು ನೋಡಿಲ್ಲಪ್ಪ, ನಾ ಹಂಗೆ ಕೆಲಸ ಮಾಡೀನಿ ಅಂತ ನೋಡಿ, ಅಂಥವ್ರ ಲೆಕ್ಕನೂ ಬರ್ಕೊಳ್ಳೋ ಒಬ್ಬದಾನ. ಇದ್ರ ಅರ್ಥ ಏನು? ಅವ್ರ ಕೈಯಾಗಿಂದು ತಪ್ಪಿಸ್ಕೊಳ್ಳಾಕ ಯಾರಿಗೆ ಬರೋದಿಲ್ಲ. ಪುರಾಣ ಹೇಳೋನಿಗೆ ಬರಂಗಿಲ್ಲ, ಪುರಾಣ ಕೇಳೋರಿಗೆ ಬರಂಗಿಲ್ಲ, ಸಾಧುರಿಗೆ ಬಿಡಂಗಿಲ್ಲ, ಮಠದವ್ರಿಗೆ ಬಿಡಂಗಿಲ್ಲ, ಬ್ರಹ್ಮಚಾರಿ ಇಲ್ಲ, ವಾನಪ್ರಸ್ಥ ಇಲ್ಲ, ಸನ್ಯಾಸಿ ಇಲ್ಲ, ಬೇಕಾದವಿದ್ರು ಅವ್ರ ಕೈಯನ್ನು ತಪ್ಪಿಸ್ಕೊಳ್ಳಕ್ಕೆ ಯಾರಿಗೆ ಸಾಧ್ಯ ಇಲ್ಲ. ಆದ್ದರಿಂದ ನಮಗೆ ಯಾರೂ ನೋಡಿಲ್ಲ ಅಂತೇನಂತೀರಲ್ಲ, ನೀವು ಪಕ್ಕಾ ಜೈಲಿನೊಳಗೆ ಬಿದ್ರಿ ಅಂತ ತಿಳ್ಕೊಬೇಕು. ಆಕೆನ ಮ್ಯಾಲ ತಗೊಂಡು ಹೋದ್ರು, ಲೆಕ್ಕ ತೆಗೆದ್ರು, ಚಲೋ ಇದ್ಲು ಹೆಣ್ಮಗಳು. ಆದ್ರೆ ಸಾಯೋ ಕಾಲಕ್ಕೆ ಮಜ್ಗಿ ಕಳತನ ಮಾಡಿ ತಿಂದಾಳೆ ಹೇಳಾರ್ದೆ ಅಂತಂದ್ರೆ ಮಜ್ಗಿ ಋಣ ಈಕಿನ ತಲೆ ಮೇಲೆ ವಜ್ಜೆ ಆಗ್ಯದ. ಆ ಮಜ್ಗಿ ಋಣ ತೀರೋ ತನಕ ಯಾವಕ್ಕಿನ ಮನ್ಯಾಗಿನ ಮಜ್ಗಿ ತಂದಿಕ್ಕಿ ತಿಂದಾಳ, ಆಕಿನ ಮನೆಗೆ ಎಮ್ಮೆಯಾಗಿ ಹುಟ್ಟು ಸರಿ ಅಂತ ಪರಮಾತ್ಮ ಹೇಳದ. ಏನ್ ಮಾಡ್ತಾರೆ, ಆಜ್ಞೆ ಆಯಿತು. ಅದಕ್ಕೆ ಯಪ್ಪ ಒಂದು ಒಂದು ಗಡಿಗೆ ಮಜ್ಗಿ ತಗೊಂಡು ತಿಂದದಕ್ಕಾಗಿ ಈಕಿನ ಮನ್ಯಾಗ ನಾ ಎಮ್ಮೆಯಾಗಿ ಬಿದ್ದೀನಿ, ಈಕಿನ ಮನೆಯಂದೆ ಉಂಟಿದ್ದನ, ನೀವು ಹೊರಲಾರ ಗಂಟು ತಗೊಂಡು ಹೊಂಟಿದಿ, ಮತ್ತು ನಿಂದೇನು ಫಜೀತಿ ಅಂತ ನಗಾಕತ್ತೀನಿ ಅಂತ ಎಮ್ಮಿ. ಕಾಳು ಏನು ಮಾಡ್ದ, ಅದನ್ನೊಯ್ದು ಸೀದಾ ಕಪ್ಪಡದಾಗಿಟ್ಟು ಖಾಲಿಗಲಿ ಮನೆಗೆ ಹೋದಂತ.
ಕಳ್ಳತನ ಮಾಡಬಾರ್ದು ಎಲೆ ಮನವೇ ಹಿಂಗ, ಸುಳುತನ ಹೇಳಬಾರ್ದು ಎಲೆ ಮನವೇ. ಕಳ್ಳತನ ಮಾಡಬಾರ್ದು ಎಲೆ ಮನವೇ ಹಿಂಗ, ಸುಳುತನ ಹೇಳಬಾರ್ದು ಎಲೆ ಮನವೇ.
ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ, ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ, ಅಲ್ಲಂತನು ಬಾರ್ದು ಎಲೆ ಮನವೇ, ಅಲ್ಲಂತನು ಬಾರ್ದು ಎಲೆ ಮನವೇ, ಎಲೆ ಮನವೇ. ಯಾಕೆ ಚಿಂತೆ ಮಾಡತಿದಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಯಾರಿಗೂ ಯಾರಿಲ್ಲ ಎಲೆ ಮನವೇ, ಇದು ಮೂರ ದಿನದ ಸಂತಿ ಎಲೆ ಮನವೇ. ಯಾರಿಗೂ ಯಾರಿಲ್ಲ ಎಲೆ ಮನವೇ, ಇದು ಮೂರ ದಿನದ ಸಂತಿ ಎಲೆ ಮನವೇ. ಸೇರದವರ ಮುಂದೆ ಜಾರಿ ಬೀಳದಂತೆ, ಸೇರದವರ ಮುಂದೆ ಜಾರಿ ಬೀಳದಂತೆ ಪಾರಾಗಿ ಹೋಗಬೇಕು ಎಲೆ ಮನವೇ, ಪಾರಾಗಿ ಹೋಗಬೇಕು ಎಲೆ ಮನವೇ, ಎಲೆ ಮನವೇ. ಯಾಕೆ ಚಿಂತೆ ಮಾಡುತ್ತಿದಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಆಶೆವು ಅಳಿಬೇಕು ಎಲೆ ಮನವೇ, ಮನದ ಹೇಸಿಕೆ ತೊಳಿಬೇಕು ಎಲೆ ಮನವೇ. ಆಶೆವು ಅಳಿಬೇಕು ಎಲೆ ಮನವೇ, ಮನದ ಹೇಸಿಕೆ ತೊಳಿಬೇಕು ಎಲೆ ಮನವೇ. ದೇಶದೊಳಗ ನಮ್ಮ ಗುರು ಮಹಂತೇಶ್ವರನ, ದೇಶದೊಳಗೆ ನಮ್ಮ ಗುರು ಮಹಂತೇಶ್ವರನ ದ್ಯಾಸವ ಮರಿಬ್ಯಾಡ ಎಲೆ ಮನವೇ, ದ್ಯಾಸವ ಮರಿಬ್ಯಾಡ ಎಲೆ ಮನವೇ, ಎಲೆ ಮನವೇ. ಯಾಕೆ ಚಿಂತೆ ಮಾಡುತ್ತಿದಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ, ಯಾತರ ಸುಖವಿಲ್ಲ, ಯಾತರ ಸುಖವಿಲ್ಲ.
ಆ ಶಿವಸಾಂಬ ಜಯ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಕೊಂತಾದೇವಿ ಮಾತಾ ಕಿ.